ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಮೊದಲನೆಯ ಒಗಟು: ನಾನು ಅವಳಿಗೆ ಉಡುಗೊರೆಯಾಗಿದ್ದೇನೆ, ಆಕೆ ನನ್ನನ್ನು ಬಿಚ್ಚಿದ ಮೇಲೆ ನಾನು ನಗುತ್ತೇನೆ, ಆಕೆ ಮುದ್ದಾಡುತ್ತಾಳೆ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಟೆಡ್ಡಿ ಬಿಯರ್. ನಾನು ಅವಳಿಗೆ ಉಡುಗೊರೆಯಾಗಿದ್ದೇನೆ, ಆಕೆ ನನ್ನನ್ನು ಬಿಚ್ಚಿದ ಮೇಲೆ ನಾನು ನಗುತ್ತೇನೆ, ಆಕೆ ಮುದ್ದಾಡುತ್ತಾಳೆ, ನಾನು ಯಾರು? ಉತ್ತರ ಟೆಡ್ಡಿ ಬಿಯರ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಎರಡನೆಯ ಒಗಟು. ಅದು ಸಣ್ಣದು, ಮೃದುವಾಗಿರುತ್ತದೆ, ಆದರೂ ಕೈಗೆ ಸಿಕ್ಕಿದ್ರೆ ಬಾಯಿಗೆ ಹೋಗುತ್ತೆ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ? ಉತ್ತರ ಗೊತ್ತಿರುವವರು ಕಾಮೆಂಟ್ ಮಾಡಿ. ಇದನ್ನು ನಾವು ಚಿಕ್ಕ ಮಕ್ಕಳುಗಳಲ್ಲಿ ತುಂಬ ಉಪಯೋಗಿಸುತ್ತಾ ಇದ್ದೋ. ನೋಡೋಣ ಏನಿರ್ಬೋದು ಅಂತ ಹೇಳಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನು? ನೀವು ಇದಕ್ಕೆ ಸರಿಯಾದ ಉತ್ತರವನ್ನು ಗೆಸ್ ಮಾಡಿದ್ದೀರಾ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಿಂಗಮ್. ಅದು ಸಣ್ಣದು, ಮೃದುವಾಗಿರುತ್ತದೆ, ಆದರೂ ಕೈಗೆ ಸಿಕ್ಕಿದರೆ ಬಾಯಿಗೆ ಹೋಗುತ್ತೆ, ಅದು ಏನು? ಉತ್ತರ ಚಿಂಗಮ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಮೂರನೆಯ ಒಗಟು. ಆಕೆ ಬರುವ ಹೊತ್ತಿಗೆ ನಾನು ಒದ್ದೆಯಾಗಿರುತ್ತೇನೆ, ಆಕೆ ನನ್ನನ್ನು ಮಡಿಯುತ್ತಾಳೆ, ಒಣಗಿಸುತ್ತಾಳೆ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಉತ್ತರ ಗೊತ್ತಿರುವವರು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆಕೆ ಬರುವ ಹೊತ್ತಿಗೆ ನಾನು ಒದ್ದೆಯಾಗಿರುತ್ತೇನೆ, ಆಕೆ ನನ್ನನ್ನು ಮಡಿಯುತ್ತಾಳೆ, ಒಣಗಿಸುತ್ತಾಳೆ, ನಾನು ಯಾರು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು ಅನ್ನೋದನ್ನು ಒಮ್ಮೆ ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಒದ್ದೆ ಟವಲ್. ಆಕೆ ಬರುವ ಹೊತ್ತಿಗೆ ನಾನು ಒದ್ದೆಯಾಗಿರುತ್ತೇನೆ, ಆಕೆ ನನ್ನನ್ನು ಮಡಿಯುತ್ತಾಳೆ, ಒಣಗಿಸುತ್ತಾಳೆ, ನಾನು ಯಾರು? ಉತ್ತರ ಒದ್ದೆ ಟವಲ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ನನ್ನನ್ನು ಬೆಚ್ಚಗೆ ತೊಳೆದ ಮೇಲೆ ಅವಳು ನನಗೆ ಮುತ್ತು ಕೊಡುತ್ತಾಳೆ, ನಾನು ತಾಜಾ ವಾಸನೆ ಬಿಡುತ್ತೇನೆ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ನೋಡೋಣ. ಉತ್ತರವನ್ನು ಗೆಸ್ ಮಾಡಿ. ಮತ್ತೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನನ್ನನ್ನು ಬೆಚ್ಚಗೆ ತೊಳೆದ ಮೇಲೆ ಅವಳು ನನಗೆ ಮುತ್ತು ಕೊಡುತ್ತಾಳೆ, ನಾನು ತಾಜಾ ವಾಸನೆ ಬಿಡುತ್ತೇನೆ, ನಾನು ಯಾರು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಟವಲ್.
ನನ್ನನ್ನು ಬೆಚ್ಚಗೆ ತೊಳೆದ ಮೇಲೆ ಅವಳು ನನಗೆ ಮುತ್ತು ಕೊಡುತ್ತಾಳೆ. ನಾನು ತಾಜಾ ವಾಸನೆ ಬಿಡುತ್ತೇನೆ. ನಾನು ಯಾರು? ಉತ್ತರ ಟವಲ್. ಬನ್ನಿ, ಮುಂದಿನ ಒಗಟು ಅಥವಾ ಕೊನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ಇದು ಐದನೆಯ ಒಗಟು. ಅವನ ದೇಹದಲ್ಲಿ ನಡು ಮಧ್ಯದಲ್ಲಿ ಇರುತ್ತದೆ, ಮೆಲ್ಲಗೆ ಕುಳಿತುಕೊಳ್ಳುವುದು ಇಷ್ಟ, ಅದು ಏನು? ಉತ್ತರ ಏನಿರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. ಸ್ವಲ್ಪ ಯೋಚಿಸಿ ಉತ್ತರವನ್ನು ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನಾವೇ ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಬೆನ್ನು. ಅವನ ದೇಹದಲ್ಲಿ ನಡುಮಧ್ಯದಲ್ಲಿ ಇರುತ್ತದೆ, ಮೆಲ್ಲಗೆ ಕುಳಿತುಕೊಳ್ಳುವುದು ಇಷ್ಟ, ಅದು ಏನು? ಉತ್ತರ ಬೆನ್ನು. ಈ ಒಗಟುಗಳು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.